ಇನ್ಸ್ಟಾಗ್ರಾಮ್ನಲ್ಲಿ ವಂಚನೆ ಕದೀಮನ ಸ್ಟೋರಿಯ ರೋಚಕ ಕತೆ. ಇನ್ಸ್ಟಾಗ್ರಾಮ್ ದೋಖಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಇನ್ಸ್ಟಾಗ್ರಾಮ್ನಲ್ಲಿ ಹಾಯ್ನಿಂದ ಶುರುವಾಗಿ ವಾಟ್ಸಪ್ಗೆ ಬರುವ ತನಕ ಲಕ್ಷಾಂತರ ರೂಪಾಯಿ ಧೋಕಾ. ಎಸ್, ಸಾಕಷ್ಟು ಮಂದಿ ಸರ್ಕಾರಿ ಕೆಲಸ ಸಿಗಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಎನ್ನದೇ ಪರಿಶ್ರಮ ಹಾಕಿ ಓದಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡಿರ್ತಾರೆ. ಅದೃಷ್ಟ ಚೆನ್ನಾಗಿತ್ತಂದ್ರೆ ಕೆಲಸ ಕುಲಾಯಿಸುತ್ತದೆ, ಶ್ರಮಕ್ಕೆ ತಕ್ಕ ಫಲ ಕೊಡುತ್ತದೆ. ಕೆಲವರಿಗೆ ಕೈಗೂಡೋದೇ ಇಲ್ಲ, ಇನ್ನು ಪ್ರಯತ್ನ ಪಡ್ತಾನೆ ಇರ್ತಾರೆ. ಇಲ್ಲೊಬ್ಬ ಲಕ್ಷ ಲಕ್ಷ ಹಣವನ್ನು ಪೀಕಿ ಸರ್ಕಾರಿ ಕೆಲಸವನ್ನು ಕೊಡಿಸ್ತೀನಿ ಅಂತ ಹೇಳಿ ಆತ ಯಾಮಾರಿಸಿದ್ದ. ವಂಚನೆ ಮಾಡಿದ್ದ ಆ ಆಸಾಮಿಯ ಕುರಿತು ಒಂದು ಪ್ರತ್ಯೇಕ ವರದಿ ನಿಮ್ಮ ಮುಂದೆ. ಹಾಯ್ ಅಂತ ಮೆಸೇಜ್ ಬಂದ್ರೆ ಬಿ ಕೇರ್ಫುಲ್, ಎಚ್ಚರ ಎಚ್ಚರ. ಇನ್ಸ್ಟಾಗ್ರಾಮ್ನಲ್ಲಿ ಎಚ್ಚರ ಎಚ್ಚರ. ಉದ್ಯೋಗ ಅವಕಾಶ ಇದೆ ಅಂತಂದ್ರೆ ನಂಬಬೇಡಿ. ಇವತ್ತಿಗೆ ಲಕ್ಷಾಂತರ ರೂಪಾಯಿ ಪಂಗನಾಮ. ಇನ್ಸ್ಟಾಗ್ರಾಮ್ನಲ್ಲಿ ಮಹಾ ವಂಚನೆ. ಇದು SAMRAT TV ಅಂದ ಜಾಬ್ ಸ್ಕ್ಯಾಮ್ ಬಯಲು. ಈ ಆಸಾಮಿ ಹಣ ಕೊಟ್ಟಿದ್ದವರಿಗೆ ನಂಬಿಸಿದ್ದೇ ರೋಚಕ. ಉದ್ಯೋಗ ಆಮಿಷ ಒಡ್ಡಿ ಯುವತಿಗೆ ಮಹಾ ಮೋಸ. ಇವನು ಮಧು ಎಂಬ ನಯ ವಂಚಕ ನೋಡೋಕೆ ಜೆಂಟಲ್ ಮ್ಯಾನ್ ತರ ಕಾಣ್ತಾನೆ. ಆದ್ರೆ ಈಗ ಈ ಒಬ್ಬ ಗೋಮುಖ ವ್ಯಾಘ್ರಿ ರೋಚಕ ಸ್ಟೋರಿಯ ಈ ಆಸಾಮಿಯೇ ಪ್ರಮುಖ ಆರೋಪಿ. ಈತ ನಿರುದ್ಯೋಗಿಗಳಿಗೆ ಬ್ರೈನ್ ವಾಶ್ ಮಾಡಿ ಬಲೆಗೆ ಬೀಳಿಸ್ತಾನೆ. ಸರ್ಕಾರಿ ಇಲಾಖೆಯ ದಾಖಲೆಗಳನ್ನು ತೋರಿಸಿ ಯುವತಿಯನ್ನ ಯಾಮಾರಿಸಿದ್ದಾನೆ. ರೈಲ್ವೆ ಜಾಬ್ ಮಾಡಿಸಿ ಕೊಡ್ತೀನಿ ಅಂತ ಸುಳ್ಳು ಬೇರೆ ಹೇಳಿ ನಂಬಿಸಿಬಿಟ್ಟಿದ್ದಾನೆ. ನಂಬುವಂತೆ ಪಕ್ಕಾ ಸರ್ಕಾರಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾನೆ. ಎಸ್, ಪಕ್ಕಾ ದಾಖಲೆಗಳನ್ನು ತೋರಿಸ್ತಾನೆ. ಜಾಬ್ ರಿಪ್ಲೇಸ್ಮೆಂಟ್ ಮಾಡಿಸ್ತೀನಿ ಅಂತ ಹೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಲಕ್ಷ ಲಕ್ಷ ರೂಪಾಯಿ ಪೀಕಿ ಬಿಟ್ಟಿದ್ದಾನೆ. ಅತ್ಯಂತ ಇಂಟೆಲಿಜೆಂಟ್ ಆಗಿರೋ ಈ ಕದಿಮನು ಕೆಲಸ ಪಕ್ಕ ಅಂತ ಹೇಳುವ ಸುಳ್ಳಿಗೆ ಆ ಮುಗ್ಧ ಯುವತಿಯಿಂದ 6 ಲಕ್ಷ ರೂಪಾಯಿವರೆಗೂ ಲೂಟಿ ಮಾಡಿಬಿಟ್ಟಿದ್ದಾನೆ. ಹೌದು, ಏನು ಅರಿಯಾದ ಹುಡುಗಿ ತನ್ನ ಮೊಬೈಲ್ ಹಿಡಿದು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾಳೆ. ನೋಟಿಫಿಕೇಶನ್ ಬರುವಂತ ತಕ್ಷಣ ಇನ್ಬಾಕ್ಸ್ಗೆ ಹೊಸ ಮೆಸೇಜ್ ಕಾಣಿಸುತ್ತಿದೆ. ಹಾಯ್ ಅಂದಿದ್ದೇ ಮುಳ್ಳಾಯ್ತು ನೋಡಿ. ಇಲ್ಲಿ ಹುಡುಗಿ ಅಚ್ಚರಿ ಪಡ್ತಾಳೆ. ಮೆಸೇಜ್ ಕಳಿಸ್ತವನು ಅವಳಿಗೆ ಬೇರೊಂದು ಖಾತೆಯ ಮೂಲಕ ಪರಿಚಿತನಾದ. ಸಂಪೂರ್ಣ ಅನ್ಯೂನ್ಯತೆ ಇಲ್ಲದೆ ವ್ಯಕ್ತಿಯ ಜೊತೆ ಯಾರು ಈತ ಅನ್ನೋದು ತಿಳಿಯುವ ಇಚ್ಛೆಯಿಂದ ಆ ಹುಡುಗಿ ಪ್ರತಿಕ್ರಿಯೆ ನೀಡ್ತಾಳೆ. ಅವರಿಬ್ಬರ ನಡುವೆ ಮಾತುಕತೆ ಆರಂಭವಾಗಿಯೇ ಬಿಡುತ್ತದೆ. ಕೆಲವು ದಿನಗಳ ಹಿಂದೆ ಆತ ಕಳಿಸ್ತಾನೆ, ನೀವು ಈಗ ಪ್ರೈವೇಟ್ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಸರ್ಕಾರ ನೌಕರಿಯಲ್ಲಿ ಆಸಕ್ತಿ ಏನಾದರೂ ಇದೆಯಾ ಅಂತ. ಸರ್ಕಾರಿ ಕೆಲಸ ಅಂದ್ರೆ ಯಾರಿಗೆ ಸ್ವಾಮಿ ಇಷ್ಟ ಇಲ್ಲ ಹೇಳಿ, ಹೌದಲ್ವಾ ಎಂದು ತಕ್ಷಣ ಹೇಳ್ತಾರೆ. ನನ್ನ ಬಳಿ ರೈಲ್ವೆ ಇಲಾಖೆ ಖಾಲಿ ಇರುವ ಉದ್ಯೋಗದ ರಿಪ್ಲೇಸ್ಮೆಂಟ್ ಮಾಡಿಸ್ತೀನಿ, ಇನ್ನೊಬ್ರಿಗೆ ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದಾರೆ, ಆದರೆ ನಾನು ನಿನ್ನನ್ನು ಅವನ ಬದಲು ರಿಪ್ಲೇಸ್ಮೆಂಟ್ ಮಾಡಿಸಿಕೊಡ್ತೀನಿ ಅಂತ ಒಂದೇ ಮಾತಿಗೆ ವಂಚನೆಗೆ ಒಳಗಾಗಿರುವ ಹೇಳ್ತಾಳೆ. ಅದಕ್ಕೆ ಎಷ್ಟು ಖರ್ಚು ಆಗುತ್ತದೆ ಅಂತ ಅವನು ಉತ್ತರಿಸ್ತಾನೆ, ಸುಮಾರು 6 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಕೆಲಸ ಸಿಗದಿದ್ರು ನಾನು ಸಂಪೂರ್ಣ ಹಣ ವಾಪಸ್ ಕೊಡ್ತೀನಿ. ಖಚಿತಪಡಿಸಿಕೊಂಡ ಯುವತಿ ಆತನಿಗೆ ಹಣವನ್ನು ಹಾಕಿಯೇ ಬಿಡ್ತಾಳೆ. ಆದರೆ ಇಲ್ಲಿ ಕತೆ ಇನ್ನೂ ಮುಗಿದಿಲ್ಲ. ಇನ್ನೊಂದು ದಿನ ಆತ ಮತ್ತೆ ಮೆಸೇಜ್ ಕಳಿಸ್ತಾನೆ, ನಿಮ್ಮ ಕೈ ಮೇಲೆ ಟ್ಯಾಟು ಹಾಕಿಸಿಕೊಂಡಿದ್ದೀಯಾ, ಇದು ಸರ್ಕಾರಿ ಅಧಿಕಾರಿಗಳಿಗೆ ಹಿಡಿಸುವುದಿಲ್ಲ, ಅದನ್ನ ಮ್ಯಾನೇಜ್ ಮಾಡುವುದಕ್ಕಾಗಿಯೇ 3.5 ಲಕ್ಷ ರೂಪಾಯಿ ಬೇಕು, ಅಲ್ಲದೆ ಉಳಿದ ಹಣ ಲಂಚ ರೂಪದಲ್ಲಿ ಅಧಿಕಾರಿಗಳಿಗೆ ಕೊಡಬೇಕು ಅಂತ ಹೇಳ್ತಾನೆ. ಹುಡುಗಿ ನಂಬಿ ಮತ್ತಷ್ಟು ಹಣ ಕಳಿಸಿ ಬಿಡ್ತಾಳೆ. ಹೀಗೆ ಒಟ್ಟು ಸರಿಸುಮಾರು 6 ಲಕ್ಷ ರೂಪಾಯಿ ಹೆಚ್ಚಿನ ಹಣ ಆ ವ್ಯಕ್ತಿ ಕೈ ಹೋಗಿಯೇ ಬಿಡುತ್ತೆ. ಆದರೆ ಇಲ್ಲಿ ವಿಷಯ ಏನಂತಂದ್ರೆ, ಆ ಹುಡುಗಿ ಆತನನ್ನ ಒಮ್ಮೆಯಾದರೂ ಕೂಡ ಮುಖಾಮುಖಿಯಾಗಿ ನೋಡಿಲ್ಲ. ಅವರ ನಡುವೆ ಯಾವ ರೀತಿ ನಿಕಟದ ಸ್ನೇಹ ಅಥವಾ ಸಂಪರ್ಕ ಇರಲಿಲ್ಲ. ಕೇವಲ ಇನ್ಸ್ಟಾಗ್ರಾಮ್ನಿಂದ ಒಂದೇ ಒಂದು ಹಾಯ್ನಿಂದ ಆರಂಭವಾದ ವ್ಯವಹಾರ ಲಕ್ಷ ಲಕ್ಷ ರೂಪಾಯಿ ನಷ್ಟದ ನೋವಿನ ಕಥೆಯಾಗಿ ಹೋಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಈ ಖದೀಮನ ವಿವರಗಳನ್ನ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ. ಇದು SAMRAT TV, ಸದಾ ನೊಂದವರೊಂದಿಗೆ.